ಎಲ್ಲ ವಿದ್ಯಾರ್ಥಿಗಳೇ, ಈಗಾಗಲೇ ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯರು ಬಾಲಕಾರ್ಮಿಕ ಪದ್ಧತಿ ಮತ್ತು ಕಿಶೋರ ಪದ್ಧತಿಯ ಬಗ್ಗೆ ಮತ್ತು ಕಾನೂನಿನ ಕಾನೂನಿನ ಅರಿವು ಬಗ್ಗೆ ತಮಗೆಲ್ಲರೂ ಕೂಡ ಸವಿವರವಾಗಿ ತಿಳಿಸಿದ್ದಾರೆ, ಹೆಚ್ಚಾಗಿ ತಿಳಿಸಿದ್ದಾರೆ. ನಾನು ನಿಮ್ಮನ್ನು ವಾಚ್ ಮಾಡ್ತಾನೇ ಇದ್ದೆ. ಇಲ್ಲಿ ಏನು ಮಾತಾಡ್ತಾ ಇದ್ದೀರಾ ಅದನ್ನು ನೀವು ಸರಿಯಾಗಿ ಗಮನಿಸ್ತಾ ಇರಲಿಲ್ಲ, ಯಾಕಂದರೆ ನಿಮ್ಮ ಪ್ರಜ್ಞೆ ಆ ಮಟ್ಟಕ್ಕೆ ಇನ್ನೂ ಬೆಳೆದಿಲ್ಲ. ಆ ಅರಿವು ಮೂಡಿಸ್ತಕ್ಕಂಥದ್ದು ಈಗ ಒಂದು ಸಣ್ಣ ಪ್ರಯತ್ನ ಇದು. ಪೂರ್ಣ ಪ್ರಮಾಣದಲ್ಲಿ ನಿಮಗೆ ನಿಮ್ಮ ತಲೆಯನ್ನು ತುಂಬಿಸ್ಲಿಕ್ಕೆ ಈ ಕಾರ್ಯಕ್ರಮ ಆಯೋಜಿಸಿಲ್ಲ. ಸ್ವಲ್ಪ ಮಟ್ಟಿಗಾದರೂ ಆ ತಿಳುವಳಿಕೆ ಇರಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಸರ್ಕಾರದ ಮಟ್ಟದಲ್ಲಿ ಆಯೋಜನೆ ಮಾಡಲಾಗುತ್ತೆ. ಈಗ ಎಲ್ಲ ವಿದ್ಯಾ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಿ, ಈಗಾಗಲೇ ಈ ಕಿಶೋರ ಪದ್ಧತಿ ಮತ್ತು ಬಾಲಕಾರ್ಮಿಕರ ಪದ್ಧತಿಗೆ ಸಂಬಂಧಪಟ್ಟಂತೆ ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ಬಾಲಕಾರ್ಮಿಕರಂದ್ರೆ ಎಷ್ಟು ವಯಸ್ಸು? ಹಾಂ, ಕಿಶೋರ ಪದ್ಧತಿ ಅಂದರೆ ಅಲ್ಲಿಗೆ ಸ್ವಲ್ಪ ಗಮನಿಸಿದ್ರೆ ಅಂತ ಗೊತ್ತಾಯಿತು. ಈಗಾಗಲೇ ಅದರಲ್ಲಿ ತೊಡಗಿದ್ರೆ ಯಾರಾದರೂ ಏನು ತಗೋ ಏನು ಮಾಡ್ತೀರಾ ನೀವು? ಆ ಆ ಪದ್ಧತಿಯಲ್ಲಿ ಯಾರು ತೊಡಗಿರ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಮಕ್ಕಳು ಜಾಸ್ತಿ ಇದ್ದರೆ, ಒಂದು ಇಬ್ಬರು ಇಬ್ಬರು ಮೂರು ನಾಲ್ಕು ಜನ ಇದ್ದರೆ ಅದ್ರಲ್ಲಿ ಒಬ್ಬರನ್ನೋ ಇಬ್ಬರನ್ನೋ ಆ ಕೆಲಸಕ್ಕೆ ಹಾಕಿರ್ತಾರೆ ನಿಮ್ಮ ತಂದೆ ತಾಯಿಗಳು, ಅಥವಾ ನಿಮ್ಮ ಮನೆ ಪಕ್ಕದಲ್ಲಿ ಹಾಕಿರ್ತಾರೆ. ಇಂಥ ಪದ್ಧತಿ ನಿಮಗೆ ಕಂಡು ಬಂದರೆ ನೀವೇನು ಮಾಡ್ತೀರಾ? ಯಾ ಹಾಂ one zero nine eight phone ಮಾಡಿದ್ರೆ ಅಲ್ಲಿ ದಾಖಲಾಗುತ್ತೆ. ಆ ದಾಖಲಾದ್ಮೇಲೆ ಇಂಥವ್ರೇ ದಾಖಲಾಗಿದ್ದೀವಿ ಅಂತ ಬರ್ಕೊಂತಾರ? ಗೋಪ್ಯವಾಗಿ ಇಡ್ತಾರ? ಪ ನಿಮ್ಮನ್ನ ನಿಮ್ಮನ್ನ ಬಹಿರಂಗವಾಗಿ ಇಂಥವ್ರು ಫೋನ್ ಮಾಡಿ ಹೇಳಿದಾರೆ ಅಂತ ಹೇಳ್ತಾರ? ನೀವು one zero nine eight phone ಮಾಡಿದಾಗ ಯಾರು ಮಾಡಿದಾರೆ ಫೋನು ಅಂತ ಬರ್ಕೊಂಡು ಯಾರಿಗಾದ್ರೂ ಬಹಿರಂಗ ಪಡಿಸ್ತಾರಾ? ಹ್ಞೂ ಬಹಿರಂಗ ಪಡಿಸೋದಿಲ್ಲ. ಅದಕ್ಕೋಸ್ಕರ ನೀವು ನೇರವಾಗಿ ದೂರನ್ನು ಸಲ್ಲಿಸ್ಬೋದಾಗುತ್ತೆ. ನಾನು ಹೆಚ್ಚಿಗೆ ಮಾತಾಡೋದು ಅದೊಂದು. ಮತ್ತು ನಮ್ಮ ಸಂವಿಧಾನದ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಕಾನೂನು ಬಗ್ಗೆ ಮಾತಾಡಿದ್ದೀರಾ. ಈಗ ಸಂವಿಧಾನದ ರಕ್ಷಣೆ ಮಾಡಬೇಕಂತ ಹೇಳಿದರೆ, ಸಂವಿಧಾನ ನಮ್ಮಲ್ಲಿ ಇಲ್ಲೇ ಇದೆ. ಅದು ಅನುಷ್ಠಾನಕ್ಕೆ ಬರಬೇಕಂದ್ರೆ, ಅದು ರಕ್ಷಣೆ ಮಾಡಬೇಕಂದ್ರೆ ಮುಖ್ಯ ಆಧಾರ ನಮಗೆ ಸಾಕ್ಷಿ. ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ರಕ್ಷಣೆಗೆ ಕೊರತೆ ಇರೋದೇ ಸಾಕ್ಷಿ. ಈ ಚಿಕ್ಕ ಮಕ್ಕಳಿಂದ ನಿಮ್ಗೆ ಏನು ತಂದೆ ತಾಯಿಗಳು ಏನು ಹೇಳ್ತಾರೆ ಅಂದರೆ, ಜವಾಬ್ದಾರಿ ಕೊಡಲ್ಲ ನಿಮಗೆ. ಯಾವುದೇ ಒಂದು ಘಟನೆ ನಡೆದಾಗ ಸಾಕ್ಷಿ ಹೇಳೋದ್ರೆ ನಮಗೆ ಹಾಕಿತ್ತಪ್ಪ, ನಾವು ಸಾಕ್ಷಿ ಹೇಳಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕಷ್ಟ ಆಗುತ್ತೆ ಅಂತೇಳಿ ಹೆದರ್ಕೊಂಡು ಈಗ ನಮ್ಮ ಮಹತ್ತರವಾದ ಸಂವಿಧಾನ ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಕ್ಕೆ ಬರುವಲ್ಲಿ ಕಷ್ಟ ಆಗ್ತಾ ಇದೆ. ಅದಕ್ಕೆಲ್ಲ ನೀವು ಈ ವಯಸ್ಸಿನಿಂದ ಮೈಗೂಡಿಸ್ಕೋಬೇಕು. ಧೈರ್ಯವಾಗಿ ಸಾಕ್ಷಿಯನ್ನು ಹೇಳ್ತಕ್ಕಂಥದ್ದು, ಮತ್ತು ಏನು ಅನ್ಯಾಯ ನಡೀತದೆ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥದ್ದನ್ನು ನೀವು ಈಗ ಮೈಗೂಡಿಸ್ಕೋಬೇಕು. ಈಗ ಮೈಗೂಡಿಸ್ಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಉತ್ತಮ ಪ್ರಜೆಗಳಾಗ್ತಾರೆ. ಅದಕ್ಕೆ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಅದನ್ನು ನಿಮ್ಮ ತಂದೆ ತಾಯಿಗಳು ಹೇಳ್ಕೊಡೋದಿಲ್ಲ. ಅದನ್ನು ನಿಮ್ಮ ಅಧ್ಯಾಪಕ ವರ್ಗ ಏನಿದೆ ಇವಾಗಿಂದ ನಿಮ್ಮನ್ನು ಅದು ಹುರಿದುಂಬಿಸಿ ನ್ಯಾಯವನ್ನು ಕಾಪಾಡಲಿಕ್ಕೆ ನೀವೇನ ಏನೆಲ್ಲ ಮಾಡಬೇಕನ್ನೋ ಒಂದು ನೀತಿ ಪಾಠವನ್ನು ಈಗ ಬೋಧನೆ ಮಾಡೋದು ಅನಿವಾರ್ಯ ಆಗಿದೆ. ದಯವಿಟ್ಟು ಮಕ್ಕಳೆಲ್ಲರೂ ನಮ್ಮ ಸಂವಿಧಾನ ರಕ್ಷಣೆಗೆ ಬೇಕಾಗಿರ್ತಕ್ಕಂತಹ ಧೈರ್ಯವನ್ನು ಈಗಲಿಂದಲೇ ಮೈಗೂಡಿಸ್ಕೋಬೇಕು ಅಂತೇಳಿ ಎರಡು ಮಾತುಗಳಾಡಲಿಕ್ಕೆ ಇಷ್ಟಪಡ್ತೀನಿ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.